auto Raja ಅವರು ಮನೆಗೆ ಹೋದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಿರುತ್ತೆ. ದುಡ್ಡು ಮಾಡೋದಕ್ಕೆ ಅನಾಥ ಆಶ್ರಮ ನಡೆಸ್ಬೇಕಾಗಿತ್ತಾ ಸರ್?
ಚಿಕ್ಕ ವಯಸ್ಸಿನಿಂದ ನಾನು ತುಂಬ ಕ್ರೈಮು ನಾನು ಮಾಡಿ ನನ್ನ ತಾಯಿ ರೇ ರೇಷ್ಮೆ ಸೀರೆ ನನ್ನ ತಾಯಿ ಮಾಂಗಲ್ಯ ಕಳ್ತನ ಮಾಡಿದೆ, ಮನೆ ಬಿಟ್ಟು ಆಚೆ ಬಂದ್ಬಿಟ್ಟೆ.
ದಾನಿಗಳು ಮಾಡುವಂತ ದಾನ ನಿಮ್ಮ ಪರ್ಸನಲ್ ಅಕೌಂಟ್ಗೆ ಹೋಗ್ತಾ ಇದೆಯಾ ಇಲ್ಲ ಆಶ್ರಮದ ಅಕೌಂಟ್ಗೆ ಹೋಗ್ತಾ ಇದೆಯಾ?
ಹಾಂ, ಓಕೆ. ಏಳು ಲಕ್ಷ ರೂಪಾಯಿ ಎಂಟು ಲಕ್ಷ ರೂಪಾಯಿ ಊಟಕ್ಕಾಗಿ ಬಂತು, ಅದು ಸ್ಟಾಪ್ ಆಯಿತು.
ಹ್ಮ್.
ನೀನು ಹೆಂಗಿಲ್ಲ, ಎಲ್ಲಿಂದ ಬಂದಿದ್ದೆ, ನಿನ್ನ ದುಡ್ಡು ಎಲ್ಲಿಂದ ಬರುತ್ತೆ, ನೀನು ಏನು ಮಾಡ್ತೀಯಾ, ನೀನೇನು ಅದು ಮಾಡ್ತೀಯ ಇದು ಮಾಡ್ತೀಯಾ ಅಂತೂ.
ನಿಜವಾಗ್ಲೂ ನಿಮ್ಮ ಹತ್ರ ಇಲ್ವಾ ಸರ್ ಕೋಟಿ ಕೋಟಿ? ಎಲ್ಲರಿಗೂ ನಮಸ್ಕಾರ. ಏನ್ ಒಂದು ನಾನು ಕಳೆದ ಮೂರು ತಿಂಗಳಿಂದ ಅನಾಥ ಆಶ್ರಮಗಳ ಬಗ್ಗೆ ಮಾತಾಡ್ತಾ ಇದ್ದೆ. ನಿಜವಾದ ಅನಾಥರು ಯಾರು? ಅನಾಥ ಆಶ್ರಮ ನಡೆಸ್ತಾ ಇರೋರು ನಿಜವಾದ ಅನಾಥರ? ಅನಾಥ ಆಶ್ರಮದಲ್ಲಿರುವಂತಹ ಅನಾಥರು ಸೇಫ್ ಆಗಿದ್ದಾರಾ? ಅನಾಥರನ್ನ ಇಟ್ಕೊಂಡು ಅನಾಥ ಆಶ್ರಮದವರು ದುಡ್ಡು ಮಾಡ್ತಾ ಇದ್ದಾರಾ? ಅನೇಕ ಪ್ರಶ್ನೆಗಳು ನನ್ನಲ್ಲೂ ಮೂಡಿತ್ತು. ಕೆಲವರು ಜನಗಳು ಸಹ, ಸಾರ್ವಜನಿಕರು ನನ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಾ ಇದ್ರು, ಮಾತಾಡಿ ಅನಾಥ ಆಶ್ರಮದ ಬಗ್ಗೆ, ಅನಾಥ ಆಶ್ರಮ ಹಗಲು ದರೋಡೆ ಮಾಡ್ತಾ ಇದೆ, ಅನಾಥರ ಹೆಸರಲ್ಲಿ ದುಡ್ಡು ಮಾಡ್ತಾ ಇದೆ ಅಂತ ಹೇಳಿ. ಈ ದಿವಸ ನಾನು ಓಮ್ ಆಫ್ ಓಮ್ ಸಂಸ್ಥಾಪಕರಾದಂಥ Thomas Raja alias auto Raja sir ಅವರ ಆಫೀಸಲ್ಲಿ, ಆ ಕಚೇರಿದಲ್ಲಿ ಇವತ್ತು ಇಲ್ಲೇ auto Raja ಸರ್ ಕೂತ್ಕೊಂಡಿದ್ದಾರೆ. ಅವರ ಕೆಲವೊಂದಷ್ಟು ವಿಡಿಯೋಸ್ ನಾನು ಯೂಟ್ಯೂಬ್ಸಲ್ಲಿ ನೋಡ್ತಾ ಇದ್ದೆ ಇತ್ತೀಚೆಗೆ. ಸೊ auto Raja ಅಂತ ಆಟೋ ಓಡಿಸ್ಕೊಂಡಿದ್ದವರು ಇಷ್ಟೊಂದು ಕೋಟ್ಯಾಧೀಶ್ವರು ಯಾವಾಗಾದ್ರು? ಅನಾಥರನ್ನ ಇಟ್ಕೊಂಡು ಕೋಟ್ಯಾಧೀಶ್ವರ ಆದ್ರ? ಅನೇಕ ಜನ ಹೇಳ್ತಾ ಇದ್ರು, auto Raja ಅವರು ಮನೆಗೆ ಹೋದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಿರುತ್ತೆ, ಅವ್ರು ಕೂತಿರೋ ಜಾಗದಲ್ಲೆಲ್ಲ ಹಣ ಇರುತ್ತೆ, ಒಡವೆ ಇರುತ್ತೆ ಅಂತ ಹೇಳಿ. ಸೊ ಇದು ಸತ್ಯನಾ? ಹಾಗಾದ್ರೆ ಯಾಕೆ ಅವ್ರ ಮೇಲೆ I T raid ಆಗಿಲ್ಲ? ಅವರ ಆಶ್ರಮಕ್ಕೆ ಲೈಸೆನ್ಸ್ ಇದೆಯಾ? ಪ್ರತಿಯೊಂದು ಪ್ರಶ್ನೆಗೂ ನನ್ನ ಮುಂದೆ auto Raja ಸರ್ ಇದ್ದಾರೆ. ಅವರ ಕಚೇರಿಯಲ್ಲಿ ಅವ್ರ ಜೊತೆನೆ ಕೂತ್ಕೊಂಡಿದ್ದೀನಿ, ಅವ್ರ ಜೊತೆನೆ ಮಾತಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ತುಂಬಾ ವೈರಲ್ ಆದಂತ ವಿಡಿಯೋ ನಿಮ್ಮ ಒಂದು ಆಶ್ರಮದ ಕುರಿತು.
ಹ್ಞೂ
ಸೊ ಅದ್ರ ಬಗ್ಗೆ ಇವತ್ತು ಅನಾಥ ಆಶ್ರಮದ ಬಗ್ಗೆ ತಿಳ್ಕೊಬೇಕು. auto Raja ಆದಂತ ಆಟೋ ಓಡಿಸ್ಕೊಂಡಿದ್ದಂಥವ್ರು ಅನಾಥ ಆಶ್ರಮ ಯಾಕೆ ನಡೆಸಿದ್ರು, ದುಡ್ಡು ಮಾಡೋದಕ್ಕೆ ಅನಾಥ ಆಶ್ರಮಕ್ಕೆ ಬಂದ್ರ ಅನ್ನೋಂಥ ಪ್ರಶ್ನೆ ನನ್ನಲ್ಲೂ ಕಾಡ್ತಾ ಇತ್ತು.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ಡೈರೆಕ್ಟ್ ಆಗಿ ಪ್ರಶ್ನೆ ಮಾಡ್ತೀನಿ ನಿಮ್ಗೆ, ದುಡ್ಡು ಮಾಡೋದಕ್ಕೆ ಅನಾಥ ಆಶ್ರಮ ನಡೆಸ್ಬೇಕಾಗಿತ್ತಾ ಸರ್?
ಹ್ಞೂ ಇದು ಆಶ್ರಮ ಮಾಡಬೇಕು ಅಂತ ನಾನು ಮಾಡಿಲ್ಲ. ಅದು ಹೆಂಗಂದರೆ ದೇವರೇ ನನ್ನನ್ನು ಈ ಸೇವೆಕ್ಕಾಗಿ ಆರಿಸ್ಕೊಂಡಿರುತ್ತಾನೆ ಅಂತ ನಂಬಿಕೆ ನನಗಿದೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಿನಿಂದ ನಾನು ತುಂಬ ಕ್ರೈಮು ನಾನು ಚಿಕ್ಕ ವಯಸ್ಸಿಂದ ನಾನು ಕಳ್ತನ ಮಾಡೋದು, ದೌ ಜಗಳ ಮಾಡೋದು, ಒಡೆಯೋ ಹೊಡೆಯೋದು ಪಡೆಯೋದು.
ಹ್ಮ್ ಹ್ಮ್
ಆದರೆ ಹೋಗಿ ರಾಬ್ರಿ ಮಾಡೋದೆಲ್ಲ ಇಲ್ಲ. ಐನೂರು ರೂಪಾಯಿವರೆಗೆ, ಸಾವಿರ ರೂಪಾಯಿವರೆಗೆ ಕಳ್ತನ ಮಾಡೋದು. ಈಗ ಎಲ್ಲೂ ದೊಡ್ಡ ಕಟ್ಟಡ ಕಟ್ತಾರೆ, ಅಲ್ಲಿಗೆ ಸ್ಟೀಲ್ ಇರ್ತದೆ ಕಂಬಿ.
ಹ್ಮ್
ನಮಗೆ ಬೇಕಾಗಿರೋದು ಒಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಸ್ಟೀಲ್ ಮಾತ್ರ ಹೇಳ್ಕೊಂಡು ಬರೋದು.
ಹ್ಮ್
ಎಲ್ಲಿ ಪಾತ್ರೆ ಹತ್ರ ಹಿತ್ತಾಳೆ ಪಾತ್ರೆ ಎಲ್ಲಿ ಬಿಲ್ಡಿಂಗ್ ಮೇಲೆ ಇದ್ದರೆ ಹತ್ಬಿಟ್ಟು ತಗೊಂಡು ಬರೋದು. ಹಳೆ ಬಟ್ಟೆಗಳು ಈಗ ಓಪನಾಗಿ ಎಲ್ಲ ಹೇಳ್ತೀನಿ ಮೇಡಮ್, ಹಳೆ ಬಟ್ಟೆಗಳು ಯಾರನ್ನ ಒಣಗಿಬಿಟ್ಟು ಇದು ವಾಶ್ ಮಾಡಿ ಒಣಗಿಸ್ತಾರಲ್ಲ, ತಗೊಂಡು ಬಂದು ಮಾರೋದು.
ಹ್ಮ್ ಹ್ಮ್
ಇದೇ ನನ್ನ ಲೈಫ್. ಆದರೆ ದೊಡ್ಡ ರೀತಿಯಲ್ಲಿ ನಾನು ಕ್ರೈಮ್ ಮಾಡಿಲ್ಲ. ದೌರ್ಜನ್ಯ ಮಾಡೋದು ಮಾಡೋದು. ನನ್ನ ತಾಯಿ ರೇ ರೇಷ್ಮೆ ಸೀರೆ ನನ್ನ ತಾಯಿ ಮಾಂಗಲ್ಯ ಕಳ್ತನ ಮಾಡಿದೆ. ನನ್ನ ತಾಯಿ ತಂದೆ ತಮಿಳ್ನಾಡಲ್ಲಿ ಜಮೀನು ಮಾರಿ ಇಟ್ಟಿರುವ ದುಡ್ಡೆಲ್ಲ
ಹಾಳು ಮಾಡಿದ್ರಿ.
ನಾನೇ ಡೂಪ್ಲಿಕೇಟ್ ಕೀ ಮಾಡಿ ನನ್ನ ಸ್ವಂತ ಮನೆಯಲ್ಲಿ ಕಣ್ಣು ಹಾಕಿದ್ದೆ.
ಹ್ಮ್ ಹ್ಮ್
ಆವಾಗ ನನ್ನ ತಂದೆ ಯಾವಾಗಲೂ ಶಾಪ ಹಾಕೋದು, ಯಾವಾಗಲೂ ಶಾಪ ಹಾಕೋದು, ನೀನು ಸಾಯಿ, ನನ್ನ ಮಗನೇ ಬರಲು ಬೇಡ ನಂಗೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ಕೊನೆ ನಾನು ತಡೆಯೋಕ್ಕಾಗಲಿಲ್ಲ, ನನ್ನನ್ನು ತಿದ್ದುಕೊಳ್ಳೋಕ್ಕೆ ನನಗೆ ಶಕ್ತಿ ಇಲ್ಲ, ನನ್ನ ತಾಯಿ ತಂದೆಗೆ ಬಲ ಇಲ್ಲ, ಹೇಳೋಕ್ಕೆ ನನ್ನ ಒಳ್ಳೆ ಥರ ಇದು ಇರು ಹೇಳೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲ.
ಹ್ಮ್
ಆಮೇಲೆ ನಾನು ಹೇಳ್ದೆ ಒಂದೇ ಮಾತು, ಒಂದು ದಿನ ನಾನು ಊಟ ಮಾಡುವ, ಈಗ ಎಲ್ಲ ಮನೆಯಲ್ಲಿ ಮನೆಯಲ್ಲಿ ಊಟ ಅಡುಗೆ ಮಾಡಿದ್ರೆ ಅಡುಗೆ ಕಿಚನಲ್ಲಿ ಇರ್ತದೆ.
ಹ್ಮ್
ನಮ್ಮ ತಂದೆ ತಾಯಿ ನಮ್ಮ ತಾಯಿ ಒಂದು ಏನು ಮಾಡ್ತಾರೆ, ಅಡುಗೆ ಮಾಡಿಬಿಟ್ಟು ತಗೊಂಡು ಹೋಗಿ ಅಲ್ಮರಲ್ಲಿ ಇಟ್ಬಿಟ್ಟು ಲಾಕ್ ಮಾಡಿಬಿಡ್ತಲ್ಲ, ನಾನು ತಿಂತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಮಗೆ ಒಂಥರ ಮನಸ್ಸು ಪ್ರೀತಿ ತೋರಿಸೋರಿಲ್ಲ. ನಮಗೆ ತುಂಬ ಕಷ್ಟದಲ್ಲಿರುವಾಗ ಮನೆ ಬಿಟ್ಟು ಆಚೆ ಬಂದ್ಬಿಟ್ಟೆ. ಸರಿ, ಭಿಕ್ಷೆ ಬೇಡಿನ ಕೂಡ ಬದುಕನ್ನ ಬೀಚಲ್ಲಿದ್ದೆ, railway station, bus stand, under pipe, ನಾಯಿ ಜೊತೆಗೆ ಮಲ್ಕೊಂಡಿದ್ದೆ, ಕಜ್ಜಿ ನಾಯಿ.
ಹ್ಮ್
ಆಮೇಲೆ ಪೆಟ್ಟಿ ಅಂಗಡಿ. ನನಗೆ ಬಟ್ಟೆ ಎಲ್ಲ ಇದು ಯಾವುದು ಬ್ಯಾನರ್ ಬಟ್ಟೆ, ಈಗ ಫ್ಲೆಕ್ಸ್ ಬಂತು, ಬ್ಯಾನರ್ ಬಟ್ಟೆ ಬಂದು ಕಿತ್ತಿ ಅದು ಅದರಲ್ಲಿ ನಾನು ಮಲ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಂಗೆಲ್ಲ ಇತ್ತು. ಕೊನೆ ಮದ್ರಾಸ್ ಹೋದೆ. ಮದ್ರಾಸಲ್ಲಿ ಜುಡಿಷನ್ ಜೈಲಲ್ಲಿದ್ದೆ, ಸಿಕ್ಕಾಪಟ್ಟೆ ಕಷ್ಟಪಟ್ಟೆ. ಅಲ್ಲಿಂದ ಪರಿವರ್ತನೆ ಆದೆ ಫಸ್ಟ್.
ಜೈಲ್ಗೆ ಹೋದ್ಮೇಲೆ
ಜೈಲು ಹೋದ್ಮೇಲೆ ಪರಿವರ್ತನೆ ಆದೆ. ಪರಿವರ್ತನೆ ಆದಮೇಲೆ ನಾನು ತಪ್ಪು, ನಾನು ಮಾಡಿದ ತಪ್ಪು, ನಾನು ಇದೆಲ್ಲ ಮಾಡಬಾರ್ದು, ಇನ್ನೇನು ಮಾಡಬಾರ್ದು, ನನ್ನ ತಾಯಿ ತಾಯಿ ಮಂಗಲ ಕಳ್ತನ ಮಾಡಿ ಕುಡ್ದೆ ಅಂದ್ರೆ ನಾನು ಎಂಥವನ ಇರ್ಬೋದು. ಅದೆಲ್ಲ ರೇಷ್ಮೆ ಸೀರೆ, ನನ್ನ ತಾಯಿ ಕಾಸ್ಟ್ಲಿ ರೇಷ್ಮೆ ಸೀರೆ, ಅದು ತಗೊಂಡು ಹೋಗಿ ಅಡ ಅಡ ಇಟ್ಟು ಕುಡ್ದೆ. ಅವಾಗ ಯಾರು ಪ್ರೀತಿ ಮಾಡಲ್ಲ. ಅದು ಅರ್ಥ ಮಾಡಿಕೊಂಡ್ರೆ ಸರಿ. ಅಲ್ಲಿಂದ ಬಂದಮೇಲೆ ಯೂನಿಯನ್ನಲ್ಲಿ ಸೇರಿದೆ. ಯೂನಿಯನಲ್ಲಿ ಸೇರಿಬಿಟ್ಟು ಬಾಡಿಗಾರ್ಡ್ ಆದೆ ನನ್ನ ಬಾಸ್ಗೂ. ಹೆಚ್ಚು ಕಡಿಮೆ ಏನು ಗಲಾಟೆಗಳಾದರೆ ನಾನು ಮುಂದೆ ನಿಲ್ಲೋನು. ಎರಡು ಮೂರು ಸಾವಿರ ಡ್ರೈವರ್ಗಳಿರ್ತಾರೆ, ಅವ್ರಿಗೆ ಅವ್ರಿಗೆ ಏನು ಡಿಮಾಂಡ್ಸ್ ಇದ್ದರೆ ಫೈಟ್ ಮಾಡಿ ಡಿಮಾಂಡ್ಸ್ ಇಸ್ಕೊಡ್ತಾ ಇದ್ದೆ. ಆಮೇಲೆ ಗಾಡಿ ಓಡಿಸುವಾಗ ಜನ ಹಿಂಗೆ ನೋಡ್ತಾಯಿದ್ರು.
ಹ್ಮ್
ಆದರೆ ಜನ ಬಟ್ಟೆ ಇಲ್ಲ, ಸ್ನಾನ ಮಾಡೋದಿಲ್ಲ, ಮಾನಸಿಕ ಕಾಯಿಲೆ, H I V, cancer, T B, jaundice, ಸಾಯು ಪರಿಸ್ಥಿತಿಯಲ್ಲಿ ಎಲ್ಲ ಒಂದೇ ಕಡೆ ಮಾಡಿಕೊಂಡು ನೊಣ ಕೂತ್ಕೊಂಡು ಇದೆಲ್ಲ ನೋಡುವಾಗ ನೋಡುವಾಗ ನಾನು ಯೋಚನೆ ಮಾಡಿದೆ, ದೇವರೇ, ನಾಯಿಗೆ ಶ್ರೀಮಂತರ ಮನೆಯಲ್ಲಿ ಒಳ್ಳೆ ಒಳ್ಳೆ ಫೆಸಿಲಿಟಿ ಇದೆ ನಾಯಿಗೆ, ನಮ್ಮ ದೇಶದಲ್ಲಿ ನಮ್ಮ ಬಡವರು ಯಾಕೆ ಹಿಂಗೆ ಬದುಕಬೇಕು ರೋಡಲ್ಲಿ, ಅವ್ರಿಗೆ ಯಾರು ಊಟ ಕೊಡೋದು, ಅವ್ರಿಗೆ ಯಾರು ಅವ್ರಿಗೆ ಸ್ನಾನ ಮಾಡೋದು, ನಾನು ಮಾಡಲ್ಲ ಅಷ್ಟೇ. ಇಷ್ಟು ಮಟ್ಟಿಗೆ ನಾನು ದೇವ್ರು ನೋಡಿಲ್ಲ, ನಾನು ಒಬ್ಬನೇ ಮಾಡ್ಕೊಳ್ಳೋದು, ಮಾತಾಡೋದು ಅಷ್ಟೇ.
ಹ್ಮ್
ಅದು ಯಾವುದೋ ಒಂದು ಸ್ಟ್ಯಾಚ್ಯೂ ಇಟ್ಕೊಂಡು ಇಲ್ಲ ದೇವಸ್ಥಾನಕ್ಕೆ ಹೋಗೋದು ಇಲ್ಲ ಚರ್ಚ್ಗೆ ಹೋಗಿ ಹಂಗೆಲ್ಲ ಬೇಡ್ಕೊಂಡಿಲ್ಲ. ಹಂಗೆ ಹಂಗೆ ಸ್ಪಾಟ್ ಸ್ಪಾಟ್ಗೆ ನನ್ನ ಹೃದಯದಲ್ಲೇ ಮಾತಾಡೋದು.
ಓಕೆ.
ಆವಾಗ ಒಳ್ಳೆ ಬುದ್ಧಿ ಕೊಡು ಸ್ವಾಮಿ, ನನಗೆ ಶಕ್ತಿ ಕೊಡು, ನಾನು ಮುಟ್ಟಬೇಕು ಅವ್ರಿಗೆ, ಮುಟ್ಟಬೇಕು ಅವ್ರಿಗೆ, ಟಚ್ ಮಾಡಬೇಕು ಅವ್ರಿಗೆ, ಹೆಲ್ಪ್ ಮಾಡಬೇಕು. ಆವಾಗ ನನ್ನ ಶಕ್ತಿ ಅನ್ನ ಸಾಂಬಾರು ಕೊಡಬೇಕು ಅಷ್ಟೇ. ಅನ್ನ ಸಾಂಬಾರು, ಚಿತ್ರಾನ್ನ, ಪರೋಟ, ಇಲ್ಲಾಂದರೆ ಬ್ರೆಡ್. ಆದರೆ ನನ್ನ ಆತ್ಮ ತೃಪ್ತಿ ಇಲ್ಲ. ಇದೆಲ್ಲ ನಾವು ಇದು ಹಿಂಗೆ ಮಾಡಿದ್ರೆ ಎಲ್ಲ ಧರ್ಮ ಮಾಡಿಬಿಟ್ಟು ಹೋಗ್ತಾರೆ ದೇವರೇ, ನಾನು ಬಾಡಿಗೆ ಮನೆ ತಗೊಳ್ತೇನೆ ಅಂತ. ಆವಾಗ ಇವತ್ತು ಆ ಯಪ್ಪ ನನ್ನ ಮೊದಲು ತುಂಬ ವರ್ಷ ಆದಮೇಲೆ ಇವತ್ತು ಎಸ್ ಆರ್ ಮನಗರ್ ಇವತ್ತು ವಾಟ್ಸಪ್ಪಲ್ಲಿ ನೋಡಿದೆ, ಸೋಷಿಯಲ್ ಮೀಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಷ್ಟು ದಿನ ಅವ್ರು ನೋಡೇ ಇಲ್ಲ ನಾನು. ಫಸ್ಟ್ ಅವತ್ತು ನೋಡಿದೆ. ಇವತ್ತು ಅವರೇನು ಮೊದಲನೇ ಮೊದಲನೇ ಹತ್ತು ಸಾವಿರ ರೂಪಾಯಿ ಕೊಟ್ಟರು, ಬಾಡಿಗೆ ಮನೆ ತಗೊಂಡು ಕಾವಲ್ ಬೈಸಂದ್ರನಲ್ಲಿ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಇವತ್ತು ಇಪ್ಪತ್ತೇಳು ವರ್ಷ ಆಯಿತು.
ಆಶ್ರಮಕ್ಕೆ. ಫೈನ್. ಬಡತನ ನೋಡಿದ್ದು ಒಂದ್ ಕಡೆ ಆದ್ರೆ ತಂದೆ ತಾಯಿ ಪ್ರೀತಿ ಕೂಡ ನಿಮಗ್ ಸಿಗ್ದಿರೋ ಕಾರಣ ಸೊ ಕಳ್ತನ ಮತ್ತೊಂದು, ಅವ್ರೇನ್ ದೊಡ್ಡ ದೊಡ್ಡ ಕ್ರೈಮ್ ಮಾಡಕ್ ಹೋಗಿಲ್ಲ ಆ ಟೈಮಲ್ಲಿ.
ಇಲ್ಲ, ಸಿಕ್ಕಲಿಲ್ಲ.
ಖಂಡಿತವಾಗ್ಲೂ ಆ ಒಂದು ಏಜ್ ಅಲ್ಲಿ ಮೋಜು ಮಸ್ತಿ ಮಾಡೋದು, ಎಂಜಾಯ್ ಮಾಡೋದು ಅದು ಇದ್ದೇ ಇರುತ್ತೆ. ಆ ಒಂದು ವಾತಾವರಣದಲ್ಲಿ ಬಿದ್ದು ಯಾವಾಗ ಅವ್ರ ಜೀವನದ ಮೇಲೆ ಒಂದು ಹೇಟ್ ಬಿತ್ತು, ಮದ್ರಾಸ್ ಜೈಲ್ ನೋಡ್ಕೊಂಡ್ ಬಂದ್ರಿ, ಅದಾದ್ಮೇಲೆ ಬದಲಾವಣೆ ಅನ್ನೋದು ಆಗಿದ್ದು ನಿಮ್ಮ ಜೀವನದಲ್ಲಿ.
ಹ್ಞೂ ಜೈಲು. ಹೌದು,
ಸೊ ಆಗ ಆಶ್ರಮನ ಕಟ್ಟಬೇಕು ಅನ್ನೋಂಥದ್ದು ಬಂದ್ರಿ.
ಆಶ್ರಮ ಕಟ್ಟೋಕ್ಕೆ ಧೈರ್ಯ ಇಲ್ಲ, ಬಲ ಇಲ್ಲ, ಏನು ನಮ್ಗೆ ಹತ್ರ ಸಪೋರ್ಟ್ ಇಲ್ಲ, ಏನು ನನ್ನ ಹತ್ರ ಝೀರೋ.
ಸಪೋರ್ಟ್ ಇಲ್ಲ, ಹ್ಮ್
ನಮಗೆ ಕೂಲಿ ಕೆಲಸ ಮಾಡಬೇಕು, ಇಲ್ಲ ಆಟೋ ಓಡಿಸ್ಬೇಕು. ಆಟೋ ಓಡಿಸಿದ್ರೆ ಐನೂರು ರೂಪಾಯಿ ನೋಡೋದು ಕಷ್ಟ ಆ ಟೈಮಲ್ಲಿ.
ಹ್ಮ್
ಆದರೆ ವಿಶ್ವಾಸ ಭಕ್ತಿ ಜಾಸ್ತಿ ಇತ್ತು.
ಹ್ಮ್ ನಂಬಿಕೆ.
ಭಗವಂತ ನಮ್ಮನ್ನು ಇಟ್ಕೊಂಡು ಏನೋ ಮಾಡ್ತಾನೆ ನಮ್ಮನ್ನು. ನನಗೆ ಆ ಕೆಲಸ ಮಾಡುವಾಗ ಮಾಡುವಾಗ ನನಗೆ ಏನೋ ಸ್ವಲ್ಪ ಮೀಡಿಯಾಗೆಲ್ಲ ಮುಂದೆ ಬಂದು ಮೇಲೆ ಹತ್ತಿಸಿದ್ರು.
ಹ್ಮ್
ಯಾವ ಒಬ್ಬನ auto Raja, ಒಂದು ಆಟೋ ಆಟೋ ಡ್ರೈವರು ಒಬ್ಬ ಬೀದಿಯಲ್ಲಿ ಬಿದ್ದವನು ತಗೊಂಡು ಹೋಗಿ ಸಾಕ್ತಾ ಇದ್ದಾನೆ ಮನೆ ಬಾಡಿಗೆ ತಗೊಂಡು.
ಹ್ಮ್ ಹ್ಮ್
ಇದು ಬರುವಾಗ ಪಬ್ಲಿಸಿಟಿ ಆಗ್ತಾಯಿದೆ. ಆವಾಗ ಎಲ್ಲರೂ ನನ್ನ ಮಿಸ್ಸಸ್ ಕೂಡ ಇವನು ಮದುವೆ ಮಾಡಿಕೊಂಡು ಭಿಕ್ಷುಕರ ಜೊತೆ ಬ ಹನ್ನೆರಡು ಜನ ಜೊತೆಗೆ ಬದುಕ್ತಾ ಇದ್ದೆ.
ಹ್ಮ್
ನನ್ನ ಮಿಸ್ಸಸ್ಸು ಏನೋ ನಮ್ಮ ಡೈವರ್ಸ್ ಕೊಟ್ಬಿಟ್ಟು ಎಸ್ಕೇಪ್ ಆಗ್ಬಿಡೋಣ ಇವನ ಹತ್ರ, ಇವನು ಹೋಗಿ ಅವ್ರ ಜೊತೆಗೆ ಇದಾಗಲ್ಲ ಅಂತ ಅವರು.
ಆಗೋದಿಲ್ಲ.
ಕೊನೆ ನಾನು ಒಬ್ಬನೇ ನಿಂತೆ, ಒಬ್ಬನೇ ನಿಂತು ಹದಿಮೂರು ಜನ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಸೊ ಇವತ್ತೆಷ್ಟು ಜನ ಇದ್ದಾರೆ ನಿಮ್ಮ ಆಶ್ರಮದಲ್ಲಿ?
ಯಾರ ಜೊತೆಗಿಲ್ಲ, ಎಂತ ಇಲ್ಲ. ಇವಾಗ ಎಂಟುನೂರು ಜನ ಇದ್ದಾರೆ ಮೇಡಮ್.
ಎಂಟ್ನೂರು ಜನ. ಗ್ರೇಟ್. ಸೊ ಕೆಲವೊಂದು ಪ್ರಶ್ನೆಗಳು ನಾನು ನಿಮ್ಮನ್ನು ಕೇಳ್ತೀನಿ, ಒಂದು ಒಂದು ಐದತ್ತು ಪ್ರಶ್ನೆ ಕೇಳ್ತೀನಿ.
ಹ್ಞೂ
Because ಇದು ನನಗೆ ಅಲ್ಲ, ಅನೇಕ ಜನರಿಗೆ ಕೆಲವೊಂದು ಗೊಂದಲ ಇದೆ, ಒಂದು ಉತ್ತರ ಸಿಗ್ಲೇಬೇಕು, ಕೊಡ್ಲೇಬೇಕು ಅನಾಥ ಆಶ್ರಮಗಳ ಬಗ್ಗೆ. ನಿಮ್ಮ ಆಶ್ರಮಕ್ಕೆ ಲೈಸೆನ್ಸ್ ಇದೆಯಾ? ರಿಜಿಸ್ಟರ್ಡ್ ಮಾಡಿಸಿದ್ದೀರಾ?
ನನ್ನ ಹತ್ರ ಎಲ್ಲ ಲೈಸೆನ್ಸ್, ಪ್ರತಿಯೊಂದು ಲೈಸೆನ್ಸ್ ಇದೆ.
ರಿಜಿಸ್ಟರ್ಡ್ ಆಗಿರೋದಿದೆ.
ಹಾಂ, ಪ್ರತಿಯೊಂದು ಲೈಸೆನ್ಸ್ ಇಟ್ಕೊಂಡು.
ನಿಮ್ಮ ರಿಜಿಸ್ಟರ್ಡ್ ಲೈಸೆನ್ಸ್ ಏನಾಗಿದೆ, ನಿಮ್ಮ ಒಂದು ಟ್ರಸ್ಟ್ ಏನಿದೆ, ಅಕೌಂಟ್ ಮೇಂಟೈನ್ ಮಾಡಿದ್ದೀರಾ?
ಹ್ಞೂ ಹ್ಞೂ ಅಕೌಂಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಮೇಂಟೈನ್ ಮಾಡ್ತೀನಿ. ಯಾಕಂದರೆ ಎವ್ರಿ ಇಯರ್ಲಿ ಆಡಿಟಿಂಗ್ ಮಾಡಬೇಕು ಲೋಕಲ್.
ದಾನಿಗಳು ಮಾಡುವಂಥ ದಾನ ನಿಮ್ಮ ಪರ್ಸ್ನಲ್ ಅಕೌಂಟ್ಗೆ ಹೋಗ್ತಾ ಇದೆಯಾ ಇಲ್ಲ ಆಶ್ರಮದ ಅಕೌಂಟ್ಗೆ ಹೋಗ್ತಾ ಇದೆಯಾ?
ಓಕೆ, ಕ್ಲಿಯರಾಗಿ ತಮಗೆ ಹೇಳ್ತೀನಿ. ಇದು ಇದೆಲ್ಲ ನಂದು ಟ್ರಸ್ಟಿಗೆ ಬರೋದು.
ಹ್ಮ್
ಪರ್ಸ್ನಲ್ ಒಂದು ಒಂದು ಅಕೌಂಟ್ ಬರುತ್ತೆ. ಭಿಕ್ಷೆ ಬೇಡ್ತೀನಿ ಒಂದು ರೂಪಾಯಿ, I beg for my people.
Okay,
ಅದು ಬಂದು ಕ್ಯೂ ಆರ್ ಕೋಡ್ ಎಲ್ಲ ಇಲ್ಲ, ಬರೀ ಗೂಗಲ್ ಪೇ, ಫೋನ್ಪೇ.
ಫೋನ್ಪೇ. ಹ್ಮ್
ಅದರಲ್ಲಿ ಬರುವಾಗ ನಮ್ಮ ಆಡಿಟರ್ ನಮ್ಮ ಆಡಿಟರ್ ಅಡ್ವೈಸ್ ಏನಂದರೆ ಅದರಿಂದ ಪ ಕಸ್ ಕಾಸು ಖರ್ಚು ಮಾಡಬಾರ್ದು. ಯಾವಾಗ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ಬರುತ್ತೆ ಎತ್ತು ನಿಮ್ಮ ಟ್ರಸ್ಟ್ಗಳು ಹಾಕು, I C I C bank ಅಂತ.
S, ಹೌದು,
ಅದು ಅದು ಬೆಗ್ಗಿಂಗ್ ಮನಿ. ಅದು ಎತ್ತು ಹೊರಡಾಗುತ್ತೆ.
ಬೆಗ್ಗಿಂಗ್ ಮನಿ.
ಟ್ರಸ್ಟ್ನಲ್ಲಿ ಒಂದು ಟ್ರಸ್ಟಲ್ಲಿ ಬರುವಾಗ ಒಂದು ರೂಪಾಯಿಗೆಲ್ಲ ರಿಸಿಪ್ಟ್ ಕೊಡೋಕ್ಕಾಗಲ್ಲ. ಸರಿ ಹೋಯ್ತು, ಇದರಿಂದ ಹಾಕ್ಕೊಂಡು ಬಂದಿದ್ದೆ ಐವತ್ತು ಸಾವಿರ ರೂಪಾಯಿ ಅದು ಮಾಡಿ ಹಂಗೆ ನಾವು ಸ್ಯಾಲ್ರಿ ಕೊಡೋದು ಕೂಡ ಅದನ್ನ
ಹೌದು. ದಾನಿಗಳು ಮಾಡುವಂತ ಒಂದು ದಾನ ಆಶ್ ಅನಾಥ ಆಶ್ರಮಗಳು ಅನಾಥರಾಗಿ ಉಳಿಬಾರ್ದು ಅಂತ ಏನೊಂದು ದಾನ ಮಾಡ್ತಾರೋ ಅದು ನಿಮ್ಮ ಒಂದು ಕರೆಂಟ್ ಅಕೌಂಟ್ ಆಶ್ರಮದ ಅಕೌಂಟ್ ಅಲ್ಲಿ ಇದೆ.
ಬರುತ್ತೆ. ರಿಸಿಪ್ಟ್ ಕಳಿಸ್ತೀವಿ.
Okay
Tax exemption eighty G ಅದು ರಿಸಿಪ್ಟ್ ಕಳಿಸಿದ್ರೆ ಖುಷಿ ಆಗ್ಬಿಡ್ತಾರೆ ಅವರು.
okay ಓಕೆ
ರಿಸಿಪ್ಟ್ ಕಳಿಸಿಲ್ಲ ಅಂದರೆ ನಮ್ಮ ಮೇಲೆ ನಂಬಿಕೆ ಬರಲ್ಲ ಅವ್ರಿಗೆ.
ಹ್ಮ್
ಯಾಕಂದರೆ ಇಪ್ಪತ್ತೇಳು ವರ್ಷ ಮಾಡೋದು ನಮ್ಮ ಸರ್ವಿಸ್ಗೆ ಇನ್ಕಮ್ ಟ್ಯಾಕ್ಸ್ ಏಯ್ಟಿ ಜಿ ಮಾಡಿ ಮಾಡಿದ್ದೀನಿ.
ಹ್ಮ್ ಏಯ್ಟಿ ಜಿ ಇದೆ ನಿಮ್ಮದು.
ಟ್ವೆಲ್ ಟ್ವೆಲ್ವ್ ಇದೆ, F C R licence ಕೂಡ ಇದೆ.
good. ಅಲ್ಲಿಂದ ಇಲ್ಲಿ ತನಕ ನಿಮ್ಮ ಆಶ್ರಮ ಫುಲ್ಲು ನೋಡ್ಕೊಂಬಂದೆ. ಅತಿ ದೊಡ್ಡ ಆಶ್ರಮ, ಸುಮಾರು ಒಂದು ಎಕರೆ ಇರ್ಬೋದಾ ಸರ್ ಇದು?
ಒಂದು ಎಕರೆ ಪಕ್ಕದಲ್ಲಿ ಅರ್ಧ ಎಕರೆ, ಕುಮಾರಸ್ವಾಮಿ ಒಂದು ಎಕರೆ ಕೊಟ್ಟಿರೋದು.
ಹಾ ಹ್ಮ್
ಟೋಟಲ್ ಮೂರು ಎಕರೆ ಬರುತ್ತೆ.
ಇದು ನಿಮ್ಮ ದುಡ್ಡ ಇಲ್ಲ ದಾನಿಗಳು ಕೊಟ್ಟಿರುವಂತ ದುಡ್ಡ?
ಎಲ್ಲ ಟ್ರಸ್ಟ್ ದುಡ್ಡು, ಎಲ್ಲ ಟ್ರಸ್ಟ್ ದುಡ್ಡು, ಎಲ್ಲ ಟ್ರಸ್ಟ್ ಹೆಸರಲ್ಲಿ ಬರುತ್ತೆ.
ಇಲ್ಲಿ ಟ್ರಸ್ಟ್ ದುಡ್ಡು. ಟ್ರಸ್ಟ್, ಓಕೆ, ಅದು ಬೇಕಾಗಿರೋ ಟ್ರಸ್ಟ್ ಹೆಸರಲ್ಲೇ ಇದೆ.
ಹಾಂ, ಹೆಸರಲ್ಲಿ,
ಸೊ ನಾವು ಸರ್ಚ್ ಮಾಡಿದ್ರೂ ಟ್ರಸ್ಟ್ ಹೆಸರಲ್ಲಿ ಬರುತ್ತೆ.
ಹ್ಞೂ, ಟ್ರಸ್ಟ್ ಹೆಸರಲ್ಲಿ.
So auto Raja sir pure white black ನೀವೇ?
ಹ್ಞೂ, ತಾವು ಹೇಳಿ ಹೇಳಿದ್ರೆ ಬೈ ನಾವು ವೈಟ್, ನಾವು ತಾವು ಬ್ಲ್ಯಾಕ್ ಹೇಳಿದ್ರೆ ನಾವು ಬ್ಲ್ಯಾಕ್ ಅಷ್ಟೇ.
ಇಲ್ಲ ಇಲ್ಲ, ಬ್ಲ್ಯಾಕ್ ಹೇಳಿದ್ರೆ ಬ್ಲ್ಯಾಕ್ ಅಂತ ಅಂದಿದ್ರೆ ಕೆಲವೊಂದಷ್ಟು ವಿಡಿಯೋಸ್ ನಾನು ನಿಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ಸ್ ಅಲ್ಲಿ ನೋಡಿದ್ದೆ. ಅನೇಕ ವಿಡಿಯೋಸ್ ಇತ್ತೀಚೆಗೆ ಕೆಲವೊಂದು ಮಾಧ್ಯಮಕ್ಕೆ ನಿಮ್ಮ ಒಂದು ಬೈಟ್ ಕೊಟ್ಟಿದ್ರಿ.
ಹೌದು.
ನಿಮ್ಮ ಹತ್ರ ಸುಮಾರು ಹೋಗಿ ಕಬೋರ್ಡ್ ಓಪನ್ ಮಾಡಿನೇ ತೋರಿಸ್ತೀರಾ, ನನ್ನ ಹತ್ರ ಇಷ್ಟು ಲಕ್ಷ ದುಡ್ಡಿದೆ, ನನ್ನ ಹತ್ರ ಇಷ್ಟು ಒಡವೆ ಇದೆ, auto Raja ಕೂತಿರೋ ಕಡೆ ಎಲ್ಲ ಲಕ್ಷಾಂತರ ರೂಪಾಯಿ ಹಣ ಇರುತ್ತೆ, ಕೋಟ್ಯಾಂತರ ರೂಪಾಯಿ ಹಣ ಇರುತ್ತೆ ಅಂತ ಯೂಟ್ಯೂಬಲ್ಲಿ ತೋರಿಸಿದ್ದೆ. ನಾನಿವತ್ತು ನಿಮ್ಮ ಆಫೀಸ್ಗೆ ಬಂದಿದ್ದೀನಿ, ಬಟ್ ಇಲ್ಲೆಲ್ಲೂ ದುಡ್ಡಿಲ್ಲ.
ಹ್ಞೂ, ನಾನು ಮಾಡಿದ ಮೊದಲನೇ ತಪ್ಪು ಆ ಮೀಡಿಯಾಕ್ಕೆ, ಡಿಜಿಟಲ್ ಮಾಧ್ಯಮಕ್ಕೆ, ಸಾರಿ ಡಿಜಿಟಲ್ ಮಾಧ್ಯಮ, ಅವ್ರಿಗೆ ನಾನು ಮಾಡಿದ ಮೊದಲನೇ ತಪ್ಪು, ಗಂಡ ಹೆಂಡತಿ ಬಂದರು, ಬ್ರದರ್ ನಿಮ್ಮ ಬಗ್ಗೆ ಸ್ಟೋರಿ ಮಾಡೋಣ ಅಂತ ಹೇಳಿದ್ರು.
ಹ್ಮ್ digital madhyama. ಹ್ಮ್ ಹ್ಮ್ ಹ್ಮ್
ಮಾಡಿ ಬ್ರದರ್, ನನಗೇನು ಆಯಿತು, ಬಂದು ಫುಲ್ಲ ಮಾಡಿದ್ರು. ನಾನು ಯಾವಾಗಲೂ ಮುಚ್ಚಿಕ್ಕದಲ್ಲ, ಯಾವುದು ನನ್ನ ಹೃದಯದಲ್ಲಿ ಯಾವುದು ಮುಚ್ಚಿಕ್ಕಿಲ್ಲ.
ಹ್ಮ್
ನನ್ನ ಹೆಂಡತಿ ಬೈದ್ರೆ ಸರಿ, ನಾನು ಏನು ನನ್ನ ಶೋಕಿದ್ರು ನಾನು ಹಂಗೆ ಓಪನಾಗಿ ಮಾತಾಡೋದು.
ಓಕೆ
ಅವಾಗ ಕ್ಯಾಶ್ ಬಾಕ್ಸ್ ಅಂತ ನಾನು ಎತ್ತು ನೋಡಿ, ಇದು ಭಿಕ್ಷುಕರ ದುಡ್ಡು, ಅವರು ಭಿಕ್ಷೆ ಬೇಡಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅದೆಲ್ಲ ವಾಶ್ ಮಾಡಿ ಇಲ್ಲಿ ಇಟ್ಟಿರ್ತೀನಿ. ಇನ್ನೊಂದು ರಿಸಿಪ್ಟ್ಗೆ ರಿಸಿಪ್ಟ್ ಬೇಡ ಅಂತಿದ್ದಾರೆ. ನಾನು ಭಗವಂತ ಕೆಲಸ ಕೊಡ್ತೀನಿ, ನನಗೆ ರಿಸಿಪ್ಟ್ ಬೇಡ ಅಂತಾರೆ. ಆ್ಯಸ್ ಅದು ಕೂಡ ಇರ್ತದೆ. ಒಂದು ಮೂರು ನಾಲ್ಕು ಲಕ್ಷ ಆಯಿತು ಮೇಲೆ ಹಾಕಿದ್ದೆ ಅಷ್ಟೆ. ಆಮೇಲೆ ದುಡ್ಡೆಲ್ಲ ಚಿಲ್ಲರೆಲ್ಲ ಹಾಕಿದ್ದೆ.
ಅಲ್ಲಿದ್ದಿದ್ದು ಬರೀ ಮೂರ್ನಾಲ್ಕು ಲಕ್ಷ ಅಷ್ಟೇ.
ಲಕ್ಷ ಇಲ್ಲಿ ನನ್ನ ಮನೆಯಲ್ಲಿ ಒಂದು ಎರಡು ಮೂರು ಲಕ್ಷ ಎಲ್ಲ ಓಪನ್ ಓಪನ್ ಆಗಿ ತೊಳಸಿದ್ದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಬ ನನ್ನ ಬಟ್ಟೆ, ನನ್ನ ಶೂಸು, ಎಷ್ಟು ಶೂಸೆಲ್ಲ ಹಾಕಿದೆ ಎಲ್ಲ ತೊಳಸಿದ್ಮೇಲೆ
ಹ್ಮ್
ಖುಷಿ ಆಯಿತು. ಏನೋ ನಮಗೆ ಸಹಾಯ ಬರುತ್ತೆ ಅಂತ ಯೋಚನೆ ಮಾಡಿದೆ.
ಹ್ಮ್ ಹ್ಮ್ ಏನ್ ಸಹಾಯ ಸರ್?
ಜನ ನೋಡಿ ಏನೋ ನಮಗೆ ದುಡ್ಡು ಕೊಡುತ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ರೆ,
ದುಡ್ಡಿದೆ ಅಲ್ವಾ ನಿಮ್ಮ ಹತ್ರ, ದುಡ್ಡು ಯಾಕೆ?
ನಮಗೆ ದುಡ್ಡು ಅಂದರೆ ನನ್ನ ಹತ್ರ ಇರೋದು ಬರ, ನಾನು ತೊಳ್ಸಿರೋದು ಬರ ಎಂಟರಿಂದ ಹತ್ತು ಲಕ್ಷ ತೊಳ್ಸಿದ್ದೀನಿ. ಅದ್ರ ನನ್ನ ತಿಂಗಳಿಗೆ ಹದಿನೇಳು ಲಕ್ಷ ಬೇಕಲ್ಲ ತಿಂಗಳಿಗೆ ತಿಂಗಳಿಗೆ.
ಹದಿನೇಳು ಲಕ್ಷ ತಿಂಗಳಿಗೆ? ಹ್ಮ್
ಆವಾಗ ಆ ವಿ ಅವರು ಆ ಮಾಧ್ಯಮದಲ್ಲಿ ರಿಲೀಸ್ ಮಾಡಿದ ಮೇಲೆ ಅವ್ರ ಮೈಲೇಜಿಗೆ ಚೆನ್ನಾಗಿ ಬಂತು.
ಹ್ಮ್
ಆದರೆ ನನಗೆ ಬೇಸ್ಮೆಂಟಲ್ಲಿ ಎಲ್ಲ ಹಿಡಿದು ನನಗೆ ಡೊನೇಷನ್ ಅದ್ರಲ್ಲಿ ಏನು ಅವರು ಮಾಡಿದ್ದಾರೆ ಅಂದರೆ, ನಾನು ತೋರಿಸಿದ್ದು ಸ್ವಲ್ಪ ದುಡ್ಡಿಷ್ಟೇ.
ಯಾಕೆ ಸರ್, ಏನಾಯ್ತು? ಹ್ಮ್
ಅವರು ಗ್ರಾಫಿಕ್ಸ್ ಮಾಡಿ ಈ ಟೇಬಲ್ ಪೂರ್ತಿ ದುಡ್ಡು ತೋರಿಸಿ ಬಂಡಲ್ ಬಂಡಲ್ ನಾನು ತೋರಿಸಿದ್ದು ಎರಡು ಲಕ್ಷ ಮೂರು ಲಕ್ಷ ಫುಲ್ ದುಡ್ಡು ಕಾ ತೋರಿಸಿದ್ಮೇಲೆ ಆಮೇಲೆ auto Raja ಕ್ಯಾಶ್ ಬಾಕ್ಸಲ್ಲಿ ಲಕ್ಷಾಂತರ ರೂಪಾಯಿ, ಆಮೇಲೆ ಚಿನ್ನ, ಬಂಗಾರದ ಚಿನ್ನ ರಾಶಿ ರಾಶಿ ಅಂದರೆ ನಾನು ನನ್ನ ಹೆಂಡತಿ ಕೊಟ್ಟಿರುವ
ಹ್ಮ್ ಹೌದು, ಅದು ತುಂಬಾ ವೈರಲ್ ಆಯ್ತು. ಹ್ಮ್ ನಿಜವಾಗ್ಲೂ ನಿಮ್ಮ ಹತ್ರ ಇಲ್ವಾ ಸರ್ ಕೋಟಿ ಕೋಟಿ? ಅಳಕ್ಕೆಲ್ಲ ಹೋಗ್ಬೇಡಿ ಸರ್, ಅಳಕ್ಕೆಲ್ಲ ಹೋಗ್ಬೇಡಿ, ಅಳಕ್ಕೆಲ್ಲ ಹೋಗ್ಬೇಡಿ.
ನನ್ನ ಬಾಯಿಗೆ ಬಣ್ಣ ಹಾಕಿದ್ರು, ಮೋಸ ಮಾಡಿದ್ರು ನನಗೆ ಅವರು.
ಏನಾಯ್ತು ಸರ್? ಅಳಕ್ ಹೋಗ್ಬೇಡಿ, ಏನಾಯ್ತಂತ ಹೇಳಿ.
ಅವ್ರು ಸರಿಯಾಗಿ ಮಾಡಿದ್ರು ಮೇಡಮ್. ಅದೇ ಅದೇ ಯಾಕೆ ಆ ಥರ ಬರಿಬೇಕು ಹೇಳಿ? ರಾಶಿ ರಾಶಿ ನನಗೆ ಎತ್ತಿ ಕೊಟ್ಟಿರೋದು ಒಂದೇ ಚೈನು ಮೇಡಮ್, ನನ್ನ ಎತ್ತಿ ಕೊಟ್ಟಿರೋದು ಒಂದೇ ಒಂದು ಉಂಗುರ. ರಾಶಿ ರಾಶಿ ಚೈನ್ ಇದ್ದರೆ, ರಾಶಿ ರಾಶಿ ಬಂಗಾರ ಅಂದರೆ ಬಾಯಿಗೆ ಅವ್ರ ಬಾಯಿಗೆ ಏನು ಹಾಕ್ಬೇಕು ಹೇಳಿ ಮೇಡಮ್? ನಾನು ಈಗ ಆವತ್ತಿಂದ ನನಗೆ ಡೊನೇಷನ್ನೇ ಬಂದಿಲ್ಲ ಮೇಡಮ್.
ಅಷ್ಟು ಹೊಡೆತ ಬಿತ್ತಾ ಸರ್?
ಹಾಂ, ಅವ್ನು ಮಾಡಿದ ಆವತ್ತಿಂದ ನಾನು ಆವತ್ತಿಂದ ಡೊನೇಷನ್ನೇ ಬಂದಿಲ್ಲ ನನಗೆ. ಆವತ್ತಿಂದ ನಮ್ಗೆ ಯಾವುದೇ ಬರೋದಿಲ್ಲ. ಕಡಿಮೆ ಇತ್ತು. ಕಡಿಮೆ ಅಂದರೆ ಲಕ್ಷಾಂತರ ರೂಪಾಯಿ ಬರೋದು ಬರೀ ಇಪ್ಪತ್ತು ಸಾವಿರ ಬರುತ್ತೆ.
ಹ್ಮ್
ಹೆಂಗಿರ್ಬೋದು ಇಲ್ಲಿ ನಮ್ಗೆ
digital madhyama ನಿಮಗ್ ಪರಿಚಯಸ್ತ್ರ ಸರ್?
ಪರಿಚಯ ಇಲ್ಲ ಮೇಡಮ್. ಇವರು ಹೋಗಿ ಅಲ್ಲಲ್ಲಿ ಆಶ್ರಮ ಮಾಡಿಸ್ತಾರೆ, ನಾವೆಲ್ಲ ನಿಮ್ದೆಲ್ಲ ಒಂದೊಂದು ಸ್ಟೋರಿ ಮಾಡಬೇಕು, ನೀವೇ ದೊಡ್ಡವರು, ನಿಮ್ಮದು ಫಸ್ಟು ಸ್ಟೋರಿ ಮಾಡೋಣ ಅಂತ ಬಂದರು.
ಹ್ಮ್
ಆಯಿತು, ರೋಡಲ್ಲಿ ಬಂದರು, ರೆಸ್ಕ್ಯೂ ಮಾಡೋದು ಎತ್ತಿದ್ರು, ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್
ನನ್ನ ಖುಷಿ. ಒಂದು ವೇಳೆ ಟೆಲಿಕಾಸ್ಟ್ ಆದರೆ ಯೂಟ್ಯೂಬ್ ಹೋದರೆ ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಬರುತ್ತಂತೆ. ಯಾವ ಸಪೋರ್ಟ್ ಬಂದಿಲ್ಲ. ನನ್ನ ನನಗೆ ಫೋನ್ ಮಾಡಿ, ಸರ್ ನನಗೆ ಒಂದು ಐವತ್ತು ಸಾವಿರ ರೂಪಾಯಿ ನಮಗೆ ಸಾಲ ಕೊಡಿ ಸರ್, ನಮ್ಗೆ ಇದು ಪ್ರಾಬ್ಲಮ್ ಇದೆ, ನನ್ನ ಮನೆ ಪ್ರಾಬ್ಲಮ್ ಇದೆ, ನನ್ನ ಮಂಗಳೂರಿಂದ ಒಬ್ರು ಮಾಡ್ತಾ ಇಲ್ಲ. ಆಮೇಲೆ ಎಲ್ಲರೂ ನನಗೆ ಸಪೋರ್ಟ್ ಕೇಳ್ತಾರೆ.
ಹ್ಮ್.
ಇವರು ನಾನು ನಾ ಸತ್ಯ ತಾನೇ ಹೇಳಿದೆ, ನಾನು ಮುಚ್ಚಿಲ್ಲ. ನನ್ನ ನನ್ನ ನೀವು ಕೇಳಿದ್ರೆ ಓಪನ್ ಮಾಡೋಕ್ಕೆ ಕ್ಯಾಶ್ ಬಾಕ್ಸು ನಾನು ಓಪನ್ ಮಾಡಿ ತೋರಿಸಿದೆ ಇದನ್ನು ಅಷ್ಟು.
ಇಲ್ಲ.
ಯಾಕಂದರೆ I want to be a clean and ತಾವು ಹೇಳೋ ಥರ I am want to be a white.
S.
ಸುಳ್ಳು ಹೇಳ್ಬಾರ್ದು. ನಾವು ಸುಳ್ಳು ಹೇಳಿ ನನಗೆ ಸುಳ್ಳು ಹೇಳೋಕ್ಕೆ ಇಷ್ಟ ಇಲ್ಲ.
digital madhyama ಮೋಸ್ಟ್ಲಿ ಅವ್ರ ಹೆಸರು ನಂದಿನಿ ಅಂತ ಅನ್ಸುತ್ತೆ.
ಹ್ಞೂ ಮನೆಯಿಂದ
ಸೊ ಅವ್ರು ಮಾಡಿದ್ದಂಥ ಒಂದು ವಿಡಿಯೋ ನಿಮ್ಮ ಮೇಲೆ ಇಷ್ಟೊಂದು ಡ್ಯಾಮೇಜ್ ಬಿದ್ದಿದ್ಯಾ?
ತುಂಬ ಡ್ಯಾಮೇಜ್ ಅಂದರೆ ಫಂಡ್ಗೆ ನನಗೆ ಯಾವುದು ಕೊರತೆ ಇಲ್ಲ, ಅಷ್ಟು ಬರ್ತಾಯಿತ್ತು. ಈಗ ಹೊರದೇಶದಿಂದ ದುಡ್ಡು ಫ ಕಟ್ಟಾಯಿತು, ಹೊರದೇಶದಿಂದ ಬಂತು. ಈ ಏಳು ಲಕ್ಷ ರೂಪಾಯಿ ಎಂಟು ಲಕ್ಷ ರೂಪಾಯಿ ಊಟಕ್ಕಾಗಿ ಬಂತು, ಅದು ಸ್ಟಾಪ್ ಆಯಿತು. ಪ್ಲಸ್ ಈಗ
ನಿಮ್ಮ ಮೇಲೆ ಆ ಥರ ನೆಗೆಟಿವ್ ಆಗಿ ತೋರಿಸೋದಕ್ಕೆ ಉದ್ದೇಶ ಆದ್ರೂ ಏನು ಸರ್ ಅವ್ರಿಗೆ?
ಅವ್ರದ್ದೇನು ಉದ್ದೇಶ ಇಲ್ಲ, ಅವರು ಯಾಕೆ ಆ ಥರ ತೋರಿಸ್ಬೇಕು? ಫಂಡ್ ನಾನು ನಾನು ಹಾಕಿರೋದು ಒಂದೂವರೆ ಲಕ್ಷ, ನೀವು ಫುಲ್ ಟೇಬಲ್ಸು ಪೂರ್ತಿ ತೋರಿಸ್ಬಿಟ್ಟು ಆಮೇಲೆ ಚಿನ್ನದ ರಾಶಿ ಅಂತ ಯಾಕೆ ಹೇಳಿ ಬರಿಬೇಕಲ್ಲಿ? ಅದು ಟೈಟ್ಲ್ ನೋಡ್ಬಿಟ್ಟು ಜನಕ್ಕೆ ಓದಿರೋರಿಗೆ ಚೆನ್ನಾಗಿ ಅವ್ರಿಗೆ ಓ ರಾಜ ರಾಜ ಹತ್ರ ರಾಶಿ ರಾಶಿಗೆ ದುಡ್ಡು ಬಂಗಾರ ಇದೆ. ಈಗ ನನ್ನ ನಾನು ಆ ಆ ಚಿನ್ನ ಕೂಡ ನನ್ನ ಹತ್ರ ಇಲ್ಲ, ಆ ರಿಂಗ ಕೂಡ ನನ್ನ ಹತ್ರ ಇಲ್ಲ, ಮಾರಿಬಿಟ್ಟೆ. ಮಿಸ್ ಮಿಸ್ಸಸ್ ತಂಗಿಗೆ ಕ್ಯಾನ್ಸರ್ ಪ್ರಾಬ್ಲಮ್, ಖರ್ಚು ಮಾಡಿದೆ, ಸತ್ತೋಗ್ಬಿಟ್ಲು. ಈಗ
ಸೊ ನಿಜವಾದ auto Raja ಸರ್ ಹತ್ರ ಅಷ್ಟು ಕೋಟಿ ದುಡ್ಡಿಲ್ಲ, ಹಣ ಇಲ್ಲ.
ಪ್ರಾಮಿಸ್, ನಾನು ಸುಳ್ಳು ಹೇಳೋಕೆ ಸತ್ಯ ಹೇಳ್ತೀನಿ. ನನ್ನ ಮಕ್ಕಳು ಅನಾಥ ಮಕ್ಕಳು ಸಾಕ್ತೀನಿ, ಎಂಟುನೂರು ಜನ ಸಾಕ್ತೀನಿ. ನನ್ನ ಹೆಂಡತಿ ಇದ್ದಾರೆ, ನನ್ನ ಮಕ್ಕಳಿದ್ದಾರೆ, ನನ್ನ ಮೊಮ್ಮಗ ಇದ್ದಾನೆ, ಎಲ್ಲ ಇದ್ದಾರೆ. ಆ ಶಾಪ ನಮ್ಮ ಕುಟುಂಬಕ್ಕೆ ಬೇಡ ಮೇಡಮ್, ನಮ್ಮ ಕುಟುಂಬಕ್ಕೆ ಬೇಡ. ನಾನು ತುಂಬ ಸ್ಟ್ರಿಕ್ಟ್ ಆಗಿದ್ದೀನಿ. ನಾನು ಖರ್ಚು ಮಾಡೋದು ನನ್ನ ಮಕ್ಕಳಿಗೆ ಖರ್ಚು ಮಾಡೋದು ಇಲ್ಲ, ಅವ್ರಿಗೆ ಒಂದೊಂದು ಫಿಕ್ಸ್ಡ್ ಸ್ಯಾಲ್ರಿ ಅಷ್ಟೇ, ಆರು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ. ನನಗೆ ಮಾತ್ರ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು ರೀಸೆಂಟಾಗಿ, ಈಗ ಚೇಂಜ್ ಮಾಡಿದೆ. ಇಪ್ಪತ್ತು ವರ್ಷ ಇಪ್ಪತ್ತು ಸಾವಿರ ತಗೊಂಡಿದ್ದೆ, ಈಗ ನಲ್ವತ್ತು ಸಾವಿರ ಸಂಬಳ ತಗೊಂಡಿದ್ದೆ. ಯಾಕಂದರೆ ಅದು ಸಾಲಲ್ಲ ನಮಗೆ.
ಲೀಗಲ್ ಆಕ್ಷನ್ ಏನಾದರೂ ತಗೊಂಡ್ರಾ?
ಇಲ್ಲ, ಈಗ ಕಂಪ್ಲೇಂಟ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನಲ್ಲಿ. ಲೀಗಲಾಗಿ ನಾನು ನಷ್ಟ ಕೊಡಬೇಕು ಅವನು. ಅವನಿಂದ ನನಗೆ ತುಂಬ ಕಷ್ಟ. ಮಾತಾಡಿದ ಒಂದು ಒಂದು ದಿನ ಫೋನ್ ಮಾಡಿದ್ದೆ.
ಹ್ಮ್.
ಫೋನ್ ಮಾಡಿದ್ದಕ್ಕೆ ಇರಿ ಬ್ರದರ್, ಯಾವುದೋ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ, ಒಂದೇ ಒಂದು ನೀನು ನೆಗೆಟಿವ್ ಎಲ್ಲ ಬರ್ಬೋದು, ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ದ ಅವನ ಗಂಡ ಗಂಡ ಆಮೇಲೆ ನಾನು ತಿರ್ಗಾ ಹ್ಞೂ ವಾಯ್ಸ್ ರೆಕಾರ್ಡ್ ಇದ್ದೆ.
ಯಾರು ಮಾತಾಡಿದ್ದು? ಹ್ಮ್ ಹ್ಮ್ ವಾಯ್ಸ್ ರೆಕಾರ್ಡ್ ಇದೆಯಾ? ಹ್ಮ್
ಆಮೇಲೆ ತಿರ್ಗಾ ನಾನು ವಾಯ್ಸ್ ಬೆ ಕಳಿಸಿದ್ದೆ, ಫೋನ್ ಎತ್ತಿಲ್ಲ, ಫೋನೇ ಎತ್ತೋದಿಲ್ಲ ಅವರು.
ಹ್ಮ್
ನನಗೆ ನಾ ಒಂದು ಹೆಲ್ಪ್ ಮಾಡಿ ಬ್ರದರ್, ತಿರ್ಗಾ ನೀವು ಮಾಡಿ ಅದೆಲ್ಲ ಕಟ್ ಮಾಡಿಬಿಡಿ, ತಿರ್ಗಾ ಒಂದು ವೀಡಿಯೋ ಮಾಡಿ, ಈ ಥರ ಅದು ಬನ್ ಅದರಿಂದ ನಮಗೆ ಲಾಸ್ ಆಗ್ತಾಯಿದೆ, ಯಾವುದೋ ಡೊನೇಷನ್ ಬಂದಿಲ್ಲ ಅಂತ ಒಂದು ಮಾಡಿ ಹಾಕಂದ್ರೆ ಬಂದಿಲ್ಲ. ಆಮೇಲೆ ವಾಯ್ಸ್ ಕಳಿಸಿದ್ದಕ್ಕೆ, ಏಯ್ ನೀನು ಯಾರು, ನೀನು ಯಾರಂತ ಗೊತ್ತು ನನಗೆ, ನನ್ಗೆ ನಾನು ಹೇಳ್ಬೇಕಾ, ನೀನು ಎಂಥವನು ಗೊತ್ತು, ನಿನ್ನ ನಿನ್ನ ಬಗ್ಗೆ ಎಲ್ಲ ಕಿತ್ತು ಬಿಸಾಕ್ಬಿಡ್ತೀನಿ.
ಯಾರು ಹೇಳಿದ್ದಿದ್ದು?
ಅವನು ಹೇಳ್ತಾನೆ, ನೀನು ಹೆಂಗಿಲ್ಲ, ಎಲ್ಲಿಂದ ಬಂದಿದ್ದೆ, ನಿನ್ನ ದುಡ್ಡು ಎಲ್ಲಿಂದ ಬರುತ್ತೆ, ನೀನು ಏನು ಮಾಡ್ತೀಯಾ, ನೀನೇನು ಅದು ಮಾಡ್ತೀಯ ಇದು ಮಾಡ್ತೀಯಾ ಅಂತ ನಾನು ಆವಾಗಲೇ ಯೋಚನೆ ಮಾಡ್ದೆ, ನನ್ನ ಮಗ ಇವನು ಇವನು ಅನ್ನ ಹೊಡೆದ್ಬಿಟ್ಟು ಮಾತಾಡ್ತಾನೆ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಆವತ್ತು ಅಯ್ಯಯ್ಯಪ್ಪ ಬ್ರದರ್ ಬ್ರದರ್ ನೀನು ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯ ಅಂತ ನನಗೆ ಮೂವತ್ತು ಸಾವಿರ ರೂಪಾಯಿ ಡಿಮಾಂಡ್ ಇಟ್ಟಿದ್ರು ಮೇಡಮ್. ನಮಗೆ ಡಿಮಾಂಡ್ ಅಂದರೆ ನಾನು ಯಾವುದೋ ಪ್ರಾಜೆಕ್ಟ್ ಮಾಡ್ತೀನಿ ಸಾರ್, ನನಗೆ ದುಡ್ಡು ಕೊಡಿ ಸಾರ್ ಅಂತ ಮೂವತ್ತು ಸಾವಿರ ರೂಪಾಯಿ ನಾನು ತೆಗೆಸ್ಕೊಂಡು ಹೋದರು. ಇಪ್ಪತ್ತು ಸಾವಿರ ಕೊಟ್ಟೆ.
ನಿಮ್ಮ ಹತ್ರ ಮೂವತ್ ಸಾವಿರ ತಗೊಂಡಿದಾರಾ?
ಮೊದಲನೇ ಟೈಮ್ ಮೀಡಿಯಾಕ್ಕೆ ನಾನು ಕೊಟ್ಟಿರೋ ದುಡ್ಡು ಫಸ್ಟ್ ಟೈಮ್ ಮೂವತ್ತು ಸಾವಿರ ರೂಪಾಯಿ ನಾನು ಸಾಕ ಮೇಡಮ್. ನಾ ಯಾವ media, N D T V, national C N N, I B N ಇವರೆಲ್ಲ ಬಂದು ನನಗೆ ದುಡ್ಡು ಕೊಟ್ಟು ಹೋಗಿದ್ದಾರೆ. ಈ ನನ್ನ ಮಗ ಈ ನನ್ನ ಬಂದು ನನ್ನ ಹತ್ರ ಬಂದು ನಾನು ಇದು ನಾನು ಈ ಹೆಲ್ಪಿಂಗ್ ಅಂದರೆ ನಾನು ಏನೋ ಮಾ ನನ್ನ ಕೈಲಿರೋದು ಮಾಡ್ತೀನಿ, ಯಾವುದೋ ಪ್ರಾಜೆಕ್ಟ್ ಮಾಡ್ತಾನೆ, ಯಾವುದೋ ಪ್ರಾಜೆಕ್ಟ್ ಕನ್ನಡ ಬಗ್ಗೆ ಮಾತಾಡ್ತೀನಿ ಮಾಡ್ತೀನಿ ಅಂತ ಹೇಳ್ದ. ಸರಿ ನಾವು ಕೊಡೋಣ ಅಂತ ಇಪ್ಪತ್ತು ಸಾವಿರ ಕೊಟ್ಟ. ಇಲ್ಲ ಬದ ಇನ್ನೊಂದು ಹತ್ತು ಸಾವಿರ ಕೊಡಿ. ತಿರ್ಗಾ ಅದೇ ದುಡ್ಡು ಅವನು ಯಾವ ಟೇಬಲ್ ಮೇಲೆ ಹಾಕಿ ಮಾಡಿದ್ರಲ್ಲ ಅದೇ ದುಡ್ಡು.
ಯಾವ ಯೂಟ್ಯೂಬ್ ಚಾನಲ್ ಅಂದ್ರೆ ಅದು?
digital madhyama, digital madhyama ಅಂತ ಹೌದು, digital madhyama.
ಹ್ಮ್
ಗಂಡ ಅಂತ ಇಬ್ಬರು ಬರ್ತಾರೆ.
ಹ್ಮ್ ಹ್ಮ್
ಸರಿ, ಮನಸ್ಸು ನೊಂದೋಯ್ತು. ಅದು ವಿಡಿಯೋ ಓದಿಂದ ನಮ್ಮ ಕಲೆಕ್ಷನ್ ಬಂದಿಲ್ಲ, ದುಡ್ಡು ಬಂದಿಲ್ಲ, ಡೊನೇಷನ್ ಬಂದಿಲ್ಲ. ಸತ್ಯ ಇವತ್ತು ಒಂದು ಜಮೀನು ಮಾರಿದ್ದೆ, thirty forty site double site ಮಾರಿದ್ದೆ.
ಹ್ಮ್
ಈಗ ಅದ್ನಲ್ಲಿ ಮೈಲೇಜ್ ಹೋಗ್ತದೆ. ಇನ್ನೂ ಒಂದೆರಡು ತಿಂಗಳಿಗೆ ನಾನು ಮೇಂಟೈನ್ ಮಾಡ್ಬೋದು. ಸತ್ಯ ಹೇಳ್ತೀನಿ ಮೇಡಮ್. ಇದು ನನ್ನ bank account, I C I C ಬ್ಯಾಂಕಲ್ಲಿ ಇದು. ಈ ಬ್ಯಾಂಕಲ್ಲಿ S D F C bank, ಇದು ಎಸ್ ಬಿ ಐ ಬ್ಯಾಂಕಲ್ಲಿ ಮೂರು ಸ ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ಇದೆ ಮೇಡಮ್. ಅದು ಒಂದು ಬ್ಯಾಂಕ್, ಮೂರು ಬ್ಯಾಂಕ್ ಇದೆ ಮೇಡಮ್ ನಮ್ಮದು. ನಾನು ಯಾವುದು ಮುಚ್ಚಿರಲ್ಲ ಮೇಡಮ್. ನಾನು I want to be honest, I want to be a clean, my heart should be clean, my work should be clean. ಇದು ಮೂರು ಲಕ್ಷ ನಾಲ್ಕು ಲಕ್ಷ ಸಾವಿರ ರೂಪಾಯಿನೂ. ಇದು ಡೆಲ್ಲಿ ಅಕೌಂಟ್ ಮೇಡಮ್, ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ.
ಅಂದ್ರೆ ನಿಮ್ಗೆ ಸೆಂಟ್ರಲ್ ಫಂಡ್ಸ್ ಬರ್ತಾ ಇತ್ತಾ?
ಯಾವುದು ಸೆಂಟ್ರಲ್ ಫಂಡ್ ಗೌರ್ಮೆಂಟಿಂದ ಹತ್ತು ಪೈಸೆ ಇಲ್ಲ ಮೇಡಮ್.
ಹ್ಮ್
ಒಂದು ಸಿಂಗಲ್ ರುಪಿ ಯಾರನ್ನ ಹೇಳಲಿ ಮೇಡಮ್, ಯಾವ ಸರ್ಕಾರ ನನಗೆ ಹೇಳಿ we are giving a grant to the auto Raja, ಯಾರ ಒಬ್ರು ಹೇಳಕ್ಕೆ ಹೇಳಿ ಸರ್.
ಸೊ ಯಾವ್ದೇ ತರ ಫಂಡ್ಸ್ ಬರ್ತಾ ಇಲ್ಲ.
ಬರ ಭಿಕ್ಷೆ ಬೇಡಿ ನಾನು ಜನ ಕೊಡುವ ಸಪೋರ್ಟಿಂದನೇ, ಪಬ್ಲಿಕ್ ಕೊಡುವ ಸಪೋರ್ಟಿಂದನೇ ಮಾಡ್ತಾ ಇದ್ದೀನಿ. ಈಗ ಇದು ಈ ತಿಂಗಳಿಗೆ ಈ ದುಡ್ಡು ಇಟ್ಕೊಂಡು ನಾನು ಮೇಂಟೈನ್ ಮಾಡಬೇಕು.
ಇಷ್ಟೊತ್ತು auto Raja ಸರ್ ಹೇಳ್ತಾ ಇದ್ರು, ಒಂದು ಯೂಟ್ಯೂಬ್ ಚಾನಲ್ ಹೆಸರು ಹೇಳಕ್ ನನ್ಗೆ ಇಷ್ಟ ಇಲ್ಲ, ಸರ್ ಬಾಯಲ್ಲೇ ಕೇಳಿದ್ದೀರಾ ಎಲ್ಲಾರು. ಅವ್ರ ಹತ್ರ ಬಂದು ಅವ್ರ ಹತ್ರ ವಿಡಿಯೋ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ದುಡ್ಡಿದೆ ಅಂತ ಹೇಳಿ ಅವ್ರ ಹತ್ರನೇ ಮೂವತ್ತು ಸಾವಿರ ರೂಪಾಯಿ ತಗೊಂಡು, ಜೊತೆಗೆ ಏನ್ ತಗೊಂಡ್ರು ಸರ್?
ಡ್ರೋನ್ ಡ್ರೋನ್ ನನ್ನ ಹತ್ರ ಡ್ರೋನ್ ಡ್ರೋನ್ ಇಟ್ಕೊಂಡಿದ್ದೆ, ಯೂಸ್ ಮಾಡಿಲ್ಲ ನಾನು.
ಏನ್ ಡ್ರೋನ್ ಅದು? ಹ್ಮ್
ಒಂದೂವರೆ ಲಕ್ಷ ಡ್ರೋನ್ ಅದು ಕೊಡಿ ಸರ್, ಅದು ಅದು ಕೊಡಿ ಅಂತ ತಗೊಂಡು ಹೋಗ್ಬಿಟ್ಟ.
ಮೂವತ್ತು ಸಾವಿರ ದುಡ್ಡು ಜೊತೆಗೆ ಒಂದೂವರೆ ಲಕ್ಷ ರೂಪಾಯಿದು ಡ್ರೋನ್ ಕೂಡ ತಗೊಂಡು ಸಹಾಯ ಮಾಡಿದ್ದಕ್ಕೆ, ಆಶ್ರಮದ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ, ಅವ್ರ ಬಗ್ಗೆ ನೆಗೆಟಿವ್ ಪ್ರಚಾರ ಮಾಡಿದ್ದಲ್ದಿರ ನೆಗೆಟಿವ್ ಏನ್ ಪ್ರಚಾರ ಮಾಡಿದೀರಾ ಅದನ್ನ ತೆಗೀರಿ ಅಂತ ಹೇಳಿದ್ರೆ ಧಮಕಿ ಹಾಕುವಂತ ಕೆಲಸ ಮಾಡಿದ್ದಾರೆ. ಈಗ auto Raja ಸರ್ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲೇರುವಂತ ಕಾನೂನಿನ ಹೋರಾಟ ಮಾಡುವಂತ ಕೆಲಸ ಮಾಡ್ತಾರೆ. ನಾನು ಯಾವುದೇ ಆಶ್ರಮದ ವಿರುದ್ಧ ಅಲ್ಲ, ಯಾವುದೇ ಆಶ್ರಮದ ಪರ ಅಲ್ಲ. ಆದ್ರೆ ಅನ್ಯಾಯ ಎಲ್ಲಾಗತ್ತೆ, ಅನಾಥರ ಹೆಸರಲ್ಲಿ ಯಾರು ಹಗಲು ದರೋಡೆ ಮಾಡ್ತಾರೆ ಅಂತವರ ವಿರುದ್ಧ ನಾನು ಧ್ವನಿ ಎತ್ತೇ ಎತ್ತೀನಿ. ಯಾರು ಅನಾಥರಲ್ಲ. ಹೆತ್ತ ಮಕ್ಕಳು ಜನ್ಮ ಕೊಟ್ಟ ತಂದೆ ತಾಯಿಗೆ ಊಟ ಬಟ್ಟೆ ಕೊಟ್ಟು ನೋಡ್ಕೊಳ್ಳೋ ಅಂತ ಮಕ್ಳಿದ್ದಿದ್ರೆ ಇವತ್ತು ಅನಾಥರ ಆಶ್ರಮಗಳು ಉಟ್ಕೊಳ್ತಾ ಇರ್ಲಿಲ್ಲ. ಅನೇಕ ಜನ ಮಕ್ಕಳು ತಂದೆ ತಾಯಿನ ಆಶ್ರಮಗಳಿಗೆ ಕಳಿಸ್ತಾ ಇರೋದ್ರಿಂದನೇ ಅನಾಥ ಆಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದ್ರೆ auto Raja ಸರ್ ಕಣ್ಣಲ್ಲಿ ನಾನು ನೀರ್ ನೋಡ್ದೆ, ಬೇಜಾರಾಯ್ತು. ಯಾವುದೇ ಒಂದು digital madhyama ಇರಲಿ, ನಿಮ್ಮ ಪ್ರಚಾರದ ಒಂದು ತೇವಲಿಗೆ ಏನ್ ಬೇಕಂದ್ರೂ ಮಾಡ್ಕೊಂಡು ಹೋಗ್ತೀರಾ ನೀವು. ಯಾರ ಬಗ್ಗೆ ಒಂದು ಯೂಟ್ಯೂಬ್ ಇದೆ, ಒಂದು ಚಾನಲ್ ಇದೆ ಅಂತ ಹೇಳಿ ನಿಮ್ಗೆ ಇಷ್ಟ ಬಂದಂಗೆ ನೆಗೆಟಿವ್ ಪ್ರಚಾರ ಕೊಡ್ತೀರಾ. ಅವ್ರ ಬಗ್ಗೆ ನೆಗೆಟಿವ್ ಇತ್ತಂದ್ರೆ ನಾನೇ ಪ್ರಚಾರ ಕೊಡ್ತೀನಿ, ಓಪನ್ ಆಗಿ ಹೇಳ್ತೀನಿ, ನಾನೇ ನೆಗೆಟಿವ್ ಪ್ರಚಾರ ಕೊಡ್ತೀನಿ. ಬಟ್ ಒಂದು ವ್ಯಕ್ತಿ ಅನಾಥ ಆಶ್ರಮ ನಡೆಸ್ಕೊಂಡು ಸುಮಾರು ವರ್ಷದಿಂದ ಎಂಟ್ನೂರು ಹೆಚ್ಚು ಜನಕ್ಕೆ ಕಷ್ಟಪಟ್ಟು, ಅದು ಯಾವುದು ಇಲ್ಲಿಗಲ್ ಇಲ್ಲ. ಇವತ್ತು ನನ್ನ ಕೈಲಿ ಅವ್ರ ಬ್ಯಾಂಕ್ ಡೀಟೇಲ್ಸೇ ಇದೆ. S B I bank account ಅಲ್ಲಿ ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ಇಟ್ಟಿದ್ದಾರೆ. I C I C I bank ಅಲ್ಲಿ ಮೂರ್ ಲಕ್ಷ ನಾಲ್ಕು ಸಾವಿರ ಇಟ್ಟಿದ್ದಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮೂರ್ ಲಕ್ಷ ಇಪ್ಪತ್ತೊಂದು ಸಾವಿರ ರೂಪಾಯಿ ಇಟ್ಟಿದ್ದಾರೆ. ಹಾಗೆ ಒಂದು ಸೈಟ್ ಕೂಡ ಇತ್ತೀಚೆಗೆ ಮಾರಿದ್ದಾರೆ. ಕಾರಣ, ಒಂದು ಯೂಟ್ಯೂಬ್ ಅಲ್ಲಿ ಬಂದಂತ ಒಂದು ನೆಗೆಟಿವ್ ಪ್ರಚಾರದಿಂದ ಅವ್ರ ಮೇಲೆ ಎಷ್ಟು ದೊಡ್ಡದಾದ ಒಡೆತ ಪರಿಣಾಮ ಬಿದ್ದಿದೆ ಅಂದ್ರೆ, ಬರ್ತಾ ಇರುವಂತ ಲಕ್ಷಾಂತರ ರೂಪಾಯಿ ಬರ್ತಾ ಇದ್ದಂತ ಫಂಡ್ ಸ್ಟಾಪ್ ಆಗಿದೆ. ಲಕ್ಷ ಲಕ್ಷ ಬರ್ತಾ ಇರುವಂತ ಫಂಡ್ಸ್ ಇಪ್ಪತ್ ಸಾವಿರ ಹತ್ತು ಸಾವಿರ ಬರ್ತಾ ಇದೆ. ಎಂಟ್ನೂರು ಜನ ಮಕ್ಕಳನ್ನ ಸಾಕ್ತಾ ಇದ್ದಾರೆ. ಇವತ್ತು ಸೈಟ್ ಮಾರಿ ಮಕ್ಕಳಿಗೆ ಊಟ ಹಾಕುವಂತ ಪರಿಸ್ಥಿತಿ. ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡಿ ಅವರ ಒಂದು ಬಡಸ್ತನದಿಂದ ಬಂದಿರೋದಕ್ಕೆ ಅವ್ರ ಅಪ್ಪ ಅಮ್ಮ ಪ್ರೀತಿ ಸಿಗ್ಲಿಲ್ಲ, ನಾನು ಏನಾದ್ರೂ ಒಂದ್ ಮಾಡ್ಬೇಕು ಅಂತ ಹೇಳಿ ಒಂದು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ಪ್ರತಿಯೊಂದು ನಾನು ಬೆಳಗ್ಗೆಯಿಂದ ಇವ್ರ ಜೊತೆ ಕೂತಿದ್ದೀನಿ, ಪ್ರತಿಯೊಂದು ಮಾಹಿತಿ ಒಂದೊಂದನ್ನು ದಾಖಲೆ ಸಮೇತ ಕೊಟ್ಟಿದ್ದಾರೆ. ಸಾಧ್ಯವಾದ್ರೆ ಒಳ್ಳೇದನ್ನ ಸಮಾಜಕ್ಕೆ ತೋರಿಸುವಂತ ಕೆಲಸ ಮಾಡಿ. ಅದು ಬಿಟ್ಟು ನಿಮ್ಮ ಪ್ರಚಾರಕ್ಕೋಸ್ಕರ ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆದು ಅವ್ರ ಬಗ್ಗೆ ನೆಗೆಟಿವ್ ಪ್ರಚಾರ ಕೊಡಕ್ ಯಾರೊಬ್ರು ಸಹ ಹೋಗ್ಬೇಡಿ ಅಂತ ಕೇಳ್ಕೊಳ್ತೀನಿ. ಏನೊಂದು digital madhyama ಮೂವತ್ ಸಾವಿರ ತಗೊಂಡು ಡ್ರೋನ್ ಕ್ಯಾಮ್ರಾ ತಗೊಂಡು ಒಂದೂವರೆ ಲಕ್ಷ ಅವ್ರ ಬಗ್ಗೆ ನೆಗೆಟಿವ್ ಪ್ರಚಾರ ಮಾಡಿ ಅವರ ಕಣ್ಣಲ್ಲಿ ಒಂದು ಕಣ್ಣೀರ್ ಹಾಕ್ಸಿದೀರಾ ಅಂತ ಹೇಳಿದ್ರೆ, ಧಮಕಿ ಹಾಕಿದೀರಾ ಅಂದ್ರೆ ಖಂಡಿತವಾಗ್ಲೂ ಅವರು ಕಾನೂನಿನ ಹೋರಾಟ ಮಾಡ್ಲೇಬೇಕು. ಯಾವೊಂದು ಯೂಟ್ಯೂಬ್ ಚಾನೆಲ್ ಆದ್ರೂ ಆಗ್ಲಿ, ನಿಮ್ಮ ಒಂದು ಪ್ರಚಾರದ ತೇವಲಿಗೆ ಯಾರ್ಯಾರನ್ನೋ ಯೂಟ್ಯೂಬ್ ಇದೆ ಅಂತ ಹೇಳಿ ಯಾರೆಲ್ಲ ಡ್ಯಾಮೇಜಸ್ ಮಾಡ್ತೀರಾ, ನೆಗೆಟಿವ್ ಪ್ರಚಾರ ಮಾಡ್ತೀರಾ, ನಿಮ್ಮ ವಿರುದ್ಧ ಕಾನೂನಾತ್ಮಕ ಕ್ರಮ ತಗೊಂಡೇ ತಗೊಳ್ತೀರಿ. ಹಾಗೆ ಏನೊಂದು digital madhyama ಇದೆ, ಆ ಡೆಲ್ಲಿ ಗ್ರೂಪ್ಗಾಗ್ಲಿ ಪ್ರತಿಯೊಬ್ಬರಿಗೂ ಮೇಲ್ ಆಗಿ ನಿಮ್ಮ ಚಾನೆಲ್ ಮೇಲೆ ಆಕ್ಷನ್ ತಗೊಂಡೇ ತಗೊಳ್ತೀರಿ. ಬದುಕೋದಕ್ಕೆ ದುಡ್ಡು ಬೇಕು, ದುಡ್ಡು ಮಾಡಿ. ಅದು ಬಿಟ್ಬಿಟ್ಟು ಒಬ್ಬರು ಹೊಟ್ಟೆ ಮೇಲೆ ಹೊಡೆದು ದುಡ್ಡು ಮಾಡಿ ಕಷ್ಟಪಟ್ಟು ಬಂದಿರೋರ್ನ ಏಕಾಏಕಿ ನೆಗೆಟಿವ್ ಪ್ರಚಾರ ಕೊಡಕ್ ಹೋಗ್ಬೇಡಿ.
ನಾನು ಆಶ್ರಮಗಳ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದೀನಿ. ಅಲ್ಲಿರುವಂತಹ ಅನಾಥರು ಅನಾಥರಾಗೆ ಉಳಿದಿದ್ದಾರೆ. ಅನಾಥ ಆಶ್ರಮದ ಓನರ್ ಕೋಟಿ ಕೋಟಿ ಕೊಳ್ಳೆ ಹೊಡಿತಾ ಇದ್ದಾರೆ. ಇವತ್ ನಾನು ಇಲ್ಲಿ ಇವ್ರ ಜೊತೆ ಕೂತ್ಕೊಂಡಿದ್ದೀನಿ, ಓಪನ್ ಆಗಿ ಹೇಳಿದ್ದಾರೆ, ದಾಖಲೆ ಕೊಟ್ಟಿದ್ದಾರೆ, ಅವ್ರೇನ್ ಮಾಡಿದ್ದಾರೆ ಮಾಡಿಲ್ಲ ಅನ್ನೋಂಥದ್ದು. ಇವತ್ತಿಗೂ ಅವ್ರ ಮೇಲೆ I T raid ಮಾಡಿದ್ರೇನು ಸಹ ಯಾ ಏನು ಸಿಗೋದಿಲ್ಲ. ಪ್ಯೂರ್ ವೈಟ್ ಪರ್ಸನ್ ಅವರು, ಪ್ಯೂರ್ ವೈಟ್ ಪರ್ಸನ್. ಅವರ ಮಕ್ಕಳಾಗ್ಲಿ ಹೆಂಡತಿ ಆಗ್ಲಿ ಯಾರ ಅಕೌಂಟಲ್ಲೂ ಅವ್ರು ಒಂದ್ ರೂಪಾಯಿ ಇಟ್ಟಿಲ್ಲ. ಇಟ್ಟಿದ್ರೇನು ಒಂದ್ ಐದ್ ಹತ್ತು ಸಾವಿರ ಇಟ್ಟಿರ್ಬೋದು ಹೊರತು ಪ್ರತಿ ಒಂದು ಏನೆಲ್ಲ ಅವರು ಒಂದು ಆಶ್ರಮ, ಒಂದು ಜಾಗ, ಸ್ಥಳಗಳಿದಾವೆ, ಆಸ್ತಿ ಅಂತಸ್ತು ಏನೆಲ್ಲ ಹೇಳಿದೀರಾ ಕೋಟ್ಯಾಂತರ ರೂಪಾಯಿ ಇರೋದೇ ಅವರ ಒಂದು ಆಶ್ರಮದ ಹೆಸರಲ್ಲಿ. ಆಶ್ರಮದಲ್ಲಿರೋದು ಯಾರು ಪರ್ಸನಲ್ ಯೂಸ್ ಮಾಡ್ಕೊಳ್ಳೋ ಅಂತ ರೈಟ್ಸ್ ಇಲ್ಲ, ಮಾಡೋಕ್ಕೂ ಸಾಧ್ಯ ಇಲ್ಲ. ಇಂಥ ಒಂದು ಕೆಟ್ಟ ಜನ ಇರೋದ್ರಿಂದ ಒಳ್ಳೆಯವ್ರ ಮೇಲೆ ಹೊಡೆತ ಬೀಳುತ್ತೆ. ಇವತ್ತು ಇವ್ರ ಜೊತೆ ಕೂತ್ಕೊಂಡು ಮಾತಾಡುವಾಗ ನಾನು ನೋಡ್ತಾ ಇದ್ದೆ, ಅನೇಕ ಜನ ಯಾರೆಲ್ಲ ಆಶ್ರಮಗಳು ನಡೆಸ್ತಾ ಇದೀರಾ ಅವ್ರನ್ನೆಲ್ಲ ಬೆಳೆಸಿರೋ ಅಂತ ಯಾರು ಗುರು ಅಂತ ಹುಡುಕ್ತಾ ಇದ್ರೆ, ಯಾರೆಲ್ಲ ಇವತ್ತು ಆಶ್ರಮ ನಡೆಸಿ ಉದ್ಧಾರ ಆಗ್ತಾ ಇದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರಿಗೆ ಮೇನ್ ಗುರು ಇವರೇ. ಅವ್ರಿಗೆ ದಾರಿ ತೋರಿಸಿರೋರೇ ಇವರು. ಬೆಳೀಲಿ ಮಕ್ಕಳು ಅಂತ ಹೇಳಿ ದಾರಿ ತೋರಿಸಿದ್ದಾರೆ. ಆದ್ರೆ ಇವತ್ತು ಇವ್ರನ್ನ ಕುಗ್ಗಿಸುವಂತ ಕೆಲ್ಸ, ಇವ್ರ ಮೇಲೆ ನೆಗೆಟಿವ್ ಪ್ರಚಾರ ಮಾಡುವಂತ ಕೆಲ್ಸ ಮಾಡ್ತಾ ಇರೋರು ಖಂಡಿತವಾಗ್ಲೂ ಉದ್ಧಾರ ಆಗಲ್ಲ. ಅವ್ರದ್ದು ಏನಾದ್ರೂ ನೆಗೆಟಿವ್ ಇತ್ತಂದ್ರೆ ಓಪನ್ ಟಾಕ್, ಓಪನ್ ಆಗಿ ಕುತ್ಕೊಂಡು ನಾನೇ ಧ್ವನಿ ಎತ್ತೀನಿ ಹೇಳಿ. ಬಟ್ ಸುಳ್ಳು ಹೇಳಿ ಅಪಪ್ರಚಾರ ಆರೋಪ ಮಾಡಿ ಒಬ್ಬರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಮಾಡಬಾರ್ದು. ಎಂಟ್ನೂರು ಜನಕ್ಕೆ ಹದಿನೈದು ಲಕ್ಷ ಬೇಕು ತಿಂಗಳಿಗೆ. ಆದ್ರೆ ಒಂದೇ ವಾರದಲ್ಲಿ ಏಕಾಏಕಿ ಬಂದು ಅವರ ಕಂಪ್ಲೀಟ್ ಫಂಡ್ಸ್ ಏನ್ ರೇಸ್ ಆಗ್ತಾ ಇತ್ತು, ಬರ್ತಾ ಇತ್ತು, ಎಲ್ಲ ಸ್ಟಾಪ್ ಮಾಡಿ ಮೂವತ್ತು ಸಾವಿರಕ್ಕೆ ಒಂದು ಡ್ರೋನ್ಗೋಸ್ಕರ ಅವರ ನೆಗೆಟಿವ್ ಪ್ರಚಾರದಿಂದ ಅವರ ಕಣ್ಣಲ್ಲಿ ನೀರ್ ಹಾಕ್ಸಿದಿರಲ್ವಾ, ಖಂಡಿತವಾಗ್ಲೂ ಒಳ್ಳೇದಾಗಲ್ಲ. ಹೋಮ್ ಆಫ್ ಹೋಪ್ ಏನೊಂದು ಆಶ್ರಮ ಇದೆ, ಥಾಮಸ್ ರಾಜ ಅಲಿಯಾಸ್ auto Raja ಅವರ ಆಶ್ರಮದ ಕಂಪ್ಲೀಟ್ ಡೀಟೇಲ್ಸ್. ಪ್ರತಿಯೊಬ್ರು ಇಲ್ಲಿರುವಂತಹ ಅನಾಥರು, ನಿರ್ಗತಿಗರು, ಕುಟುಂಬ ಇದ್ದು ಇಲ್ಲಿದಾರ, ಒತ್ತಾಯ ಪೂರ್ವಕವಾಗಿದಾರ, ಇಲ್ಲಿ ಮಾನಸಿಕ ಕಿರುಕುಳ ಕೊಡ್ತಾ ಇದಾರ, ಚೆನ್ನಾಗಿ ನೋಡ್ಕೊಳ್ತಾ ಇದಾರ, ಇಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ, ಇಲ್ಲ ಕುಟುಂಬ ಜೊತೆ ಸೇರ್ಬೇಕು ಅನ್ನೋ ಪ್ರತಿಯೊಂದು ಮಾಹಿತಿ ಎಪಿಸೋಡ್ ಮೂಲಕ ನಾನು ತೋರಿಸುವಂತ ಕೆಲಸ ಮಾಡ್ತೀನಿ. ನಮಸ್ಕಾರ.